COASTAL KANNADA ವೀಕ್ಷಿಸ್ತಿರುವ ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. ಕೋಸ್ಟಲ್ ಕನ್ನಡದ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ನಿಮಗೆ ನಟ ಚಾಲೆಂಜಿಂಗ್ ಸ್ಟಾರ್ darshan ಅವರು ಕೇರಳದ kannuru ಇನಲ್ಲಿ ಇರುವಂತಹ madayikavu ದೇವಸ್ಥಾನಕ್ಕೆ ಹೋಗಿದ್ದಾರೆ. ಈ ಒಂದು ವಿಚಾರ ಇದೀಗ ಸಿಕ್ಕಾಪಟ್ಟೆ ಸದ್ದು ಮಾಡ್ತಾ ಇದೆ. ಕನ್ನಡದ ಪ್ರತಿ ಚಾನೆಲ್ಗಳಲ್ಲೂ ಕೂಡ ಇದನ್ನ ವೈಭವೀಕರಣ ಮಾಡ್ತಾ ಇದ್ದಾರೆ. darshan ಅವರು ಆ ದೇವಸ್ಥಾನಕ್ಕೆ ಹೋದ್ರು, ಶತ್ರು ಸಂಹಾರ ಪೂಜೆ ಮಾಡಿದ್ರು, ಹಾಗೆ ಹೀಗೆ ಅಂತೇಳಿ ಹೇಳ್ತಾ ಇದ್ದಾರೆ. ಆದರೆ ಇಲ್ಲಿ ಗಾಬರಿ ಪಡುವಂತಹ, ಅಚ್ಚರಿ ಪಡುವಂತ ವಿಚಾರ ಏನು ಅಂದ್ರೆ ಏನೂ ಇಲ್ಲ. ಮೊದಲಿಗೆ ಈ madayikavu ದೇವಸ್ಥಾನ ಏನಿದೆ, ಇಲ್ಲಿ ಶತ್ರು ಸಂಹಾರ ಪೂಜೆ ಅನ್ನೋದು ತುಂಬಾನೇ ಫೇಮಸ್. ಅಲ್ಲಿಗೆ ಹೋಗುವಂತಹ ಪ್ರತಿಯೊಬ್ಬರು ಕೂಡ ಈ ಪೂಜೆಯನ್ನ ಮಾಡೇ ಮಾಡ್ತಾರೆ. ಚಾಲೆಂಜಿಂಗ್ ಸ್ಟಾರ್ darshan ಅವರು ಒಬ್ಬರೇ ಈ ಪೂಜೆಯನ್ನ ಮಾಡಿದಲ್ಲ. ಈ ಹಿಂದೆ ಅದೆಷ್ಟೋ ರಾಜಕಾರಣಿಗಳು ಈ ದೇವಸ್ಥಾನಕ್ಕೆ ಹೋಗಿ ಶತ್ರು ಸಂಹಾರ ಪೂಜೆಯನ್ನ ಮಾಡಿದಾಗ ಈ ಒಂದು ವಿಚಾರ ಸಿಕ್ಕಾಪಟ್ಟೆ ಸದ್ದು ಮಾಡಿತ್ತು. ಆದ್ರೆ ಅಸಲಿ ಏನಪ್ಪಾ ಅಂತ ಹೇಳಿದ್ರೆ, ನಾವು ಸಾಮಾನ್ಯವಾಗಿ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಹೇಗೆ ಕರ್ಪೂರಾರತಿ, ಅಪ್ಪ ಕಜ್ಜಾಯ, ಹೀಗೆ ಒಂದಿಷ್ಟು ಸೇವೆಗಳನ್ನ ಯಾವ ರೀತಿ ಮಾಡ್ತೀವೋ ಅದೇ ರೀತಿ ಆ ದೇವಸ್ಥಾನದಲ್ಲಿ ಶತ್ರು ಸಂಹಾರ ಪೂಜೆ ಸಾಮಾನ್ಯ. ಆದ್ರೆ ಕನ್ನಡದ ಪ್ರತಿ ವಾಹಿನಿಗಳು ಯಾವ ರೀತಿ ಇದನ್ನ ಬಿಂಬಿಸ್ತಿದ್ದಾರೆ ಅಂತ ಹೇಳಿದ್ರೆ, darshan ಅವರು ಶತ್ರು ಸಂಹಾರ ಪೂಜೆ ಮಾಡಿದ್ರು ಹಾಗೆ ಹೀಗೆ ಅಂತೇಳಿ ಇಲ್ಲ ಸಲ್ಲದ ವಿಚಾರಗಳನ್ನ ಜನತೆಯ ತಲೆಗೆ ತುಂಬಿಸ್ತಾ ಇದ್ದಾರೆ. ಆದ್ರೆ ಅಸಲಿ ಇದಲ್ಲ. ಹಾಗೆ ಮತ್ತೊಂದು ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, darshan ಅವರು ಎಲ್ಲೂ ಕೂಡ ನಾನು ಶತ್ರು ಸಂಹಾರ ಪೂಜೆ ಮಾಡಿದೆ ಅಂತ ಹೇಳಲೇ ಇಲ್ಲ. darshan ಆಗಿರ್ಬೋದು, ಅವರ ಪುತ್ರ ವಿನೀಶ್ ಆಗಿರ್ಬೋದು, ಅಥವಾ ಪತ್ನಿ ವಿಜಯಲಕ್ಷ್ಮಿ ಅವರಾಗಿರ್ಬೋದು, ಎಲ್ಲೂ ಕೂಡ ಶತ್ರು ಸಂಹಾರ ಪೂಜೆ ಮಾಡಿದ್ದೀನಿ ಅಂತ ಹೇಳಲೇ ಇಲ್ಲ. ಆ ದೇವಸ್ಥಾನಕ್ಕೆ ಹೋಗಿದ್ದಾರೆ, ಹೀಗಾಗಿ darshan ಅವರು ಶತ್ರು ಸಂಹಾರ ಪೂಜೆ ಮಾಡಿದ್ದಾರೆ ಅಂತ ಇವರು ಇವರಷ್ಟಕ್ಕೆ ಕಲ್ಪಿಸಿಕೊಂಡು ಸುದ್ದಿಯನ್ನು ಬಿತ್ತರ ಮಾಡ್ತಾ ಇದ್ದಾರೆ. ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ಆ ದೇವಸ್ಥಾನ ಈ ಪೂಜೆಗೆ ಸಿಕ್ಕಾಪಟ್ಟೆ ಫೇಮಸ್. ಆ ದೇವಸ್ಥಾನಕ್ಕೆ ಯಾರು ಹೋದ್ರೂ ಕೂಡ ಅಲ್ಲಿ ಶತ್ರು ಸಂಹಾರ ಪೂಜೆ ಅಂತೇಳಿ ತಲೆಗೆ ಬರುತ್ತೆ. ಹೀಗಾಗಿ darshan ಅವರಲ್ಲಿ ಪೂಜೆ ಮಾಡಿದ್ರು ಇಲ್ವೋ ಗೊತ್ತಿಲ್ಲ, ಆದ್ರೂ ಕೂಡ ವಾಹಿನಿಯವರು darshan ಅವರು ಆ ದೇವಸ್ಥಾನಕ್ಕೆ ಹೋಗಿ ಶತ್ರು ಸಂಹಾರ ಪೂಜೆ ಮಾಡಿದ್ರು ಹಾಗೆ ಹೀಗೆ ಅಂತೇಳಿ ಬಾಯಿಗೆ ಬಂದಂತೆ ಮನಸ್ಸಿಗೆ ತೋಚಿದಂತೆ ಸುದ್ದಿಯನ್ನು ಬಿತ್ತರ ಮಾಡ್ತಾ ಇದ್ದಾರೆ. ಆದರೆ ಅಸಲಿ ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, darshan ಅವರು ಶತ್ರು ಸಂಹಾರ ಪೂಜೆ ಮಾಡಿದ್ರು ಇಲ್ವೋ ಉತ್ತರ ಇಲ್ಲ. ಒಂದು ವೇಳೆ ಮಾಡಿದ್ರು ಕೂಡ ತಪ್ಪೇನು? ಯಾಕಂತ ಹೇಳಿದ್ರೆ ಈಗಾಗಲೇ ಹೇಳಿದಂತೆ ಆ ದೇವಸ್ಥಾನದಲ್ಲಿ darshan ಅವರು ಒಬ್ಬರೇ ಆ ಪೂಜೆಯನ್ನ ಮಾಡಿಸಲ್ಲ. ಬದಲಾಗಿ ಆ ದೇವಸ್ಥಾನಕ್ಕೆ ಯಾರೆಲ್ಲ ಹೋಗ್ತಾರೋ ಪ್ರತಿಯೊಬ್ಬರು ಕೂಡ ಆಲ್ಮೋಸ್ಟ್ ತೊಂಬತ್ತು ಪರ್ಸೆಂಟ್ ಮಂದಿ ಈ ಪೂಜೆಯನ್ನ ಮಾಡಿಸ್ತಾರೆ. ಹೀಗಾಗಿ ಇದರಲ್ಲಿ ವಿಶೇಷತೆ ಏನೂ ಇಲ್ಲ. ಸಾಮಾನ್ಯ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಯಾವ ರೀತಿ ಪೂಜೆಯನ್ನ ಮಾಡ್ತಾರೋ ಅದೇ ರೀತಿ ಈ ದೇವಸ್ಥಾನದಲ್ಲಿ ಪೂಜೆ ಮಾಡ್ತಾರೆ. ಶತ್ರು ಸಂಹಾರ ಅಂತ ಹೇಳಿದ್ರೆ ಆತನ ಸಂಹಾರ ಆಗ್ಬೇಕಂತಲ್ಲ, ಕಷ್ಟ ನಿವಾರಣೆ ಅಷ್ಟೇ. ಈ ವಿಚಾರದ ಬಗ್ಗೆ ಜನತೆಗೆ ಒಂದು ತಪ್ಪು ಕಲ್ಪನೆ ಇದೆ. ಶತ್ರು ಸಂಹಾರ ಅಂತ ಹೇಳಿದ ಕೂಡಲೇ ಆತನ ಸಂಹಾರ ಅಂತ ಅಲ್ಲ, ಕಷ್ಟ ನಿವಾರಣೆ ಅಷ್ಟೇ. ಹಾಗೆ ಆ ದೇವಸ್ಥಾನದಲ್ಲಿ darshan ಅವರು ಶತ್ರು ಸಂಹಾರ ಪೂಜೆ ಮಾಡಿದ್ರೋ ಇಲ್ವೋ ನಿಖರವಾದಂತಹ ಮಾಹಿತಿ ಯಾರಿಗೂ ಇಲ್ಲ. ಅದೇ ರೀತಿ ಒಂದು ವೇಳೆ ಪೂಜೆ ಮಾಡಿಸಿದ್ರು ಕೂಡ ತಪ್ಪಲ್ಲ. ಹಾಗೆ ಇದು ಅಚ್ಚರಿಯ ವಿಚಾರ ಅಲ್ವೇ ಅಲ್ಲ. ನಮಸ್ಕಾರ.